ಇದು ಸರ್ಕಾರಿ ಹುಗಾರ ಯಾರು ಸೈಟು ಅರ್ಜಿ ಹಾಕ್ಯಾರ ಅಂದ್ರೆ ಮಾಡ್ಲಿಕ್ಕೆ ಸೊ ಜಾಗ ಇಟ್ಟದೊಡ್ದಿಲ್ಲ ನಮ್ಗೊಂದು ರೈತಿ ಸರ್ಕಾರಿ ಕಾರ್ಯಕ್ರಮ ಮಾಡ್ತೀವಿ ಇನ್ನ ಎರಡು ಮೂರು ತಿಂಗಳ ಮಂಡಿ ಹೇಳಿಲ್ಲ ಅದ ಇನ್ನು ಬಹಳ ಹಿರಿಯರೂಸರ್ ಡೈರೆಕ್ಟರ್ ಇನ್ನೂ ಬಂದಿಲ್ಲ ಅವ್ರಿ ಆಗಿಲ್ಲ ನಾವು ಅಷ್ಟೇ ಮಾಡೋರು ಒಬ್ಬರು ಡಿಪ್ಯಾಂಡ್ ಆಗದಾರ ಒಬ್ರು ಗೋಕಾಕದ ಪ್ರೊಡ್ಯೂಸರ್ ಡೈರೆಕ್ಟರ್ ಅವ್ರು

ಸೊ ಇನ್ನೊಂದು ಸ್ವಲ್ಪ ಪವರ್ ಸೇವಿಂಗ್ ಬಗ್ಗೆ ಸರ್ ಸಾಕಷ್ಟು ಸೆಪ್ಟೆಂಬರ್ ನಂತರ ಕ್ರಾಂತಿ ಆಗುತ್ತೆ ರಾಜ್ಯದಲ್ಲಿ ಏನೋ ಮಾತಾಡೋದು ಎಷ್ಟು ಸಲ ಹೇಳಿದ್ರೆ ಅದು ಹೇಳಿ ಹೇಳಿ ಮುಗೋದು ಅದು ಆಗುತ್ತಾ ಸರ್ ಈಗ ಅದ್ರ ಬಗ್ಗೆ ಹೇಳಾರು ಹೇಳಾರು ಮುಖ್ಯಮಂತ್ರಿ ಹೇಳಿದಾರೆ ಡಿ ಸಿ ಎಮ್ ಅವರು ಎಲ್ಲ ಹಿರಿಯ ಅಧಿಕಾರಿ ರಾಜಕಾರಣಿಗಳು ಹೇಳಿದ್ದಾರೆ ಸೊಗೆ ಅದು ಮುಗಿತ ಏನು ಕ್ರಾಂತಿ ಅದು ಏನಾಗಲ್ಲ ಸರ್ ಕ್ರಾಂತಿ ಆಗೋದು ಪ್ರಶ್ನೆ ಎಲ್ಲ ಮುಗೋದು ಅಧ್ಯಾಯ ಇಬ್ಬರು ಹಿರಿಯರು ಸ್ಟೇಟ್ಮೆಂಟ್ ಕೊಟ್ಟಾರ ಅದ್ರ ಬಗ್ಗೆ ಪ್ರಶ್ನೆ ಡಿಸಿಷನ್ ಬಗ್ಗೆ ಯಾವ್ದ್ರೆ ಅವ್ರಿಗೆಲ್ಲ ಮಾಡೋರಲ್ಲ ಮತ್ತೆ ಯಾರು ಸೋಲಕ್ ಮಾಡ್ತಾರೆ ಅವರು ಮಾಡೋರ ತಮ್ಮ ಶಕ್ತಿ ಒಗ್ಗಟ್ಟು ಪ್ರದರ್ಶನ ಎಲ್ಲಾರು ಮಾಡೋರ ಇವರು ಮಾಡೋರ ಇವರು ನೀನು ಎಲ್ಲಿ ಮಾಡ್ಯಾರ ಗೊತ್ತಿದ್ರಲ್ಲೇ ಇವ್ರು ಎಲ್ಲಿ ಮಾಡಾರ ಮೀಟಿಂಗ್ ನಿನ್ನೆ ಅದ್ರೇನು

ಅವ್ರನ್ನ ನೀವು ಪ್ರೊಡ್ಯೂಸರ್ ಅಂತ ಇದ್ದೀರಿ ಸರ್ ಅಂದ್ರೆ ಅವ್ರು ಯಾವ ಕಡೆ ಏನಾರ ಅನ್ಸರ್ ಅವರು ಎಲೆಕ್ಟ್ರಿಕ್ಸ್ ಸೊಸೈಟಿಗೆ ಇದನ್ನ ಮಾಡಿದಾರೆ ಯಾರು ಯಾರು ಫಸ್ಟ್ ಅವರು ಅವ್ರ ಅಂದಮೇಲೆ ನಾವು ಜೋಡಿಸಿದ್ವಿ ಕೈಯ ಈಗ ಅವ್ರ ಸಲ ಬೇಕಲ್ಲ ಅದು ಅಂದ್ರೆ ತಾವು ಜೊಲೆಯವರು ಒಂದೇ ಇದ್ದೀರಿ ಸರ್ ಉಳಿದವರೆಲ್ಲ ಬೇರೆ ಏನಿಲ್ಲ ಎಲ್ಲರು ಎಲ್ಲರೂ ರಾಜಕೀಯಲ್ಲಿ ಹೇಳಕ್ಕಾಗಲ್ಲ ಎಲ್ಲ ಒಂದು ಸಮುದಾಯ ಒಂದು ಕಡೆ ಇಲ್ಲಿ ಇರುವಂಥ ಇತಿಹಾಸ ಇಲ್ಲ ಒಂದು ಧರ್ಮ ಕೂಡ ಇರೋಕ್ಕಾಗಲ್ಲ ಎಲ್ಲ ಬೇರೆ ಬೇರೆ ಇರ್ತಾರೆ ಈಗಲೂ ಬೇ ಹೆಚ್ಚು ಒಂದೊಂದು ಚುನಾವಣೆಲಿ ಒಂದು ಕಡೆ ಇರ್ತಾರೆ ಚುನಾವಣೆ ಅಷ್ಟೇ ಬೆಳಗಾವಿ ಜಿಲ್ಲೆಗೆ ಸೀಮಿತ ಸರ್ ಸೀಮಿತ ಡಿ ಸಿ ಸಿ ಬ್ಯಾಂಕ್ ಒಂದು ಒಂದು ರೀತಿ ಆಗುತ್ತೆ ಬೇರೆ ಲೆಕ್ಸ್ ಒಂದು ರೀತಿ ಬೇರೆ ಚುನಾವಣೆ ಅದು ಒಂದೊಂದು ರೀತಿ ಬೇರೆ ಒಂದಕ್ಕೊಂದು ಲಿಂಕ್ ಮಾಡಲಿಕ್ಕೆ ಸರ್ ಎರಡು ಸಾವಿರದ ಇಪ್ಪತ್ತೆಂಟಕ್ಕೆ ಸರ್ತಾವು ಸ್ಟ್ರಾಂಗ್ ಸಿ ಎಮ್ ಇದೂನಾ ಸಿ ಎಮ್ ಅಂತೇಳಿ ಚರ್ಚೆ ಅನಾವಶ್ಯಕ ಸರ್ ಲಕ್ಷ್ಮಣ ಸೌದೆ ಕೂಡ ತಮ್ಮ ಮನೆ ಸದ್ಯಕ್ಕೆ ಹೋಗಿದ್ರು ಸರ್ ತಮ್ಮ ಸರ್